ನಮಸ್ಕಾರ, JK ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಭ್ರಷ್ಟರ ಪಾಲಿನ ಸಿಂಹ ಸ್ವಪ್ನ. ಏನು ಒಂದು ಒಲಂಪಸ್ ಹಾಸ್ಪಿಟ್ಲ್ ಇದೆ RR ನಗರದಲ್ಲಿ. ಕಳೆದ 2-3 ವರ್ಷದಿಂದ 1 ಲಕ್ಷಕ್ಕೂ ಅಧಿಕ ಒಂದು BPL ಕಾರ್ಡ್ದಾರರಿಗೆ ಮತ್ತು ಆಯುಷ್ಮಾನ್ ಕಾರ್ಡ್ ಹೊಂದಿದವರಿಗೆ ಉಚಿತ ಚಿಕಿತ್ಸೆ ಕೊಟ್ಟಿದ್ದಾರೆ ಒಲಂಪಸ್ ಹಾಸ್ಪಿಟ್ಲು ನಮ್ಮ ಮಾಧ್ಯಮ ಸಹಕಾರದೊಂದಿಗೆ. ಈ ದಿನ ಅದೇ ಒಂದು ಸಮಾಜಕ್ಕೆ ವಿಶೇಷವಾದ ಏನಾದರೂ ಒಂದು ಕೊಡಬೇಕು ನಮ್ಮ ರೋಗಿಗಳಿಗೆ ಎಂಬುದಾಗಿ ನಾವು ಅಂದುಕೊಳ್ಳುವಾಗ ಅವರಿಗೆ ದಿನನಿತ್ಯ ಒಂದು ದಾಸೋಹ ಕಾರ್ಯಕ್ರಮವನ್ನು ಒಂದು ಮಾಡ್ತಾ ಇದ್ವಿ. ಅದಕ್ಕೆ ಒಂದು ಚಾಲನೆ ಕೊಡಲಿಕ್ಕೆ ಶ್ರೀಯುತ ದಿನೇಶ್ ಗುಂಡೂರಾವ್ ಸಾಹೇಬರು ಇದ್ದಾರೆ. ಯಾಕಂದರೆ ಸಾಕಷ್ಟು, ಯಾಕಂದರೆ ಈ ದಿನ ನಮ್ಮ ಕರ್ನಾಟಕದಲ್ಲಿ ಆರೋಗ್ಯದಲ್ಲಿ ಚೇತರಿಕೆ ಹೊಂದಿದೆ ಅಂದರೆ ನಮ್ಮ ದಿನೇಶ್ ಗುಂಡೂರಾವ್ ಅವರು ಸಹ ತುಂಬ ಕಾರಣ ಕರ್ತಾರೆ. ಯಾಕಂದ್ರೆ ನಮ್ಮ ಸಾಮಾಜಿಕ ಜಾಲತಾಣ ತೋರಿಸ್ತಾ ಇರ್ತೀವಿ, ಅವರು ಒಬ್ಬ ನಾಯಕರಂದ್ರೆ ಸೀಮಿತ ಆಗೋದಿಲ್ಲ ಒಂದು ವಿಧಾನಸೌಧಕ್ಕೆ, ಒಂದು ಸೀಟಿಗೆ. ಅವರು ದಿನನಿತ್ಯ ಹೋರಾಟ ಮಾಡ್ತಾ ಇರ್ತಾರೆ. ಆರೋಗ್ಯವೇ ಒಂದು ಕವಚ ಎಂಬುದಾಗಿ ಕೊಡುವ ಸಂದೇಶ ಅವರ ಒಂದು ಅಜೆಂಡಾ. ಸರ್, ಈ ದಿನ ತಾವು ಮುಖ್ಯ ಅತಿಥಿಗಳಾಗಿ ಒಂದು ಒಲಂಪಸ್ ಹಾಸ್ಪಿಟಲ್ ಸಾಕಷ್ಟು ಸೇವೆ ಮಾಡಿದ್ದಾರೆ, ಅದರ ಬಗ್ಗೆ ನಿಮ್ಮ ಅನಿಸಿಕೆ?
ಇವತ್ತು ಒಲಂಪಸ್ ಅವರು ಬಹಳ ಒಂದು ಉತ್ತಮ ಕೆಲಸಗಳು ಮಾಡ್ಕೊಂಡು ಬಂದಿದ್ದಾರೆ ಅಂತ ನನಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತು ಒಳ್ಳೆಯ ಕೆಲಸ, ಅಲ್ಲಿ ಅನೇಕ ಜನರಿಗೆ ಉಚಿತವಾಗಿ ಚಿಕಿತ್ಸೆಯನ್ನು ಮತ್ತು ಆರೋಗ್ಯದ ಸೇವೆಯನ್ನು ನೀಡ್ತಾ ಇರ್ತಕ್ಕಂಥದ್ದು. ಈಗ ಅವರು ಅದನ್ನು ವಿಸ್ತರಿಸಿ ನಮ್ಮ ವಿಕ್ಟೋರಿಯಾ ಆಸ್ಪತ್ರೆ ಮತ್ತು ಕಿದ್ವಾಯ್ ಆಸ್ಪತ್ರೆಯಲ್ಲಿ ಅಲ್ಲಿಯ ಬರ್ತಕ್ಕಂಥ ರೋಗಿಗಳಿಗೆ ಮತ್ತು ಅವರ ಒಂದು ಸಹಾಯಕರುಗಳಿಗೆ, ಕುಟುಂಬಸ್ಥರಿಗೆ ಉಚಿತವಾಗಿ ಅನ್ನದಾಸೋಹ ಮಾಡ್ತಕ್ಕಂಥ, ಊಟದ ವ್ಯವಸ್ಥೆಯನ್ನು ಮಾಡತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಮಾಡೋದಕ್ಕೆ ಈಗ ಚಾಲನೆ ನೀಡ್ತಾ ಇದ್ದಾರೆ. ಇದು ಅತ್ಯಂತ ಒಂದು ಮಹತ್ತರವಾದಂಥ, ಪವಿತ್ರವಾದಂಥ ಕೆಲಸ ಅಂತ ಹೇಳೋದಕ್ಕೆ ಬಯಸ್ತೇನೆ. ಆದ್ದರಿಂದ ಒಲಂಪಸ್ ಏನು ಆಸ್ಪತ್ರೆಯ ಒಲಂಪಸ್ಸಿನ ಒಂದು ಸಂಸ್ಥೆಯವರಿಗೆ ನನ್ನ ಅಭಿನಂದನೆ ಮತ್ತು ಅವರು ಇದರ ಮುಖಾಂತರ ಒಂದು ಅತ್ಯಂತ ಪುಣ್ಯವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ನಾನು ಅವರಿಗೆ ಹೇಳೋದಕ್ಕೆ ಬಯಸ್ತೇನೆ.